ನಮಸ್ಕಾರ ಗೆಳೆಯರೇ, ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಭಾಗ 1, ಪರಿಚಯ. ಒಬ್ಬ ಮನುಷ್ಯ ಬದುಕಲು ಏನು ಬೇಕು? ತಿಂಡಿ, ಬಟ್ಟೆ, ಮನೆ ಅಷ್ಟೇನಾ? ಅಥವಾ ಶಿಕ್ಷಣ, ಕೆಲಸ, ವೇತನ ಇವೇನಾ ಬದುಕಿನ ಅರ್ಥ? ಪ್ರತಿ ವ್ಯಕ್ತಿಗೂ ಸುಖವಾಗಿ ಬದುಕುವ ಕನಸು ಇರುತ್ತದೆ. ಆದರೆ ಓದು ಮುಗಿದು ಕೆಲಸ ಆರಂಭವಾದ ಮೇಲೆ ನಿಜವಾದ ಕಥೆ ಅಲ್ಲಿ ಆರಂಭವಾಗುತ್ತದೆ. ಭಾಗ 2, ಕೆಲಸ ಮತ್ತು ವೇತನ. ಕೆಲವರು ತಿಂಗಳಿಗೆ 30,000 ರೂಪಾಯಿ ಸಂಪಾದಿಸುತ್ತಾರೆ, ಇನ್ನು ಕೆಲವರು 1 ಲಕ್ಷ ರೂಪಾಯಿ. ಆದರೆ ಪ್ರಶ್ನೆ ಏನು ಅಂದರೆ, ಹೆಚ್ಚು ವೇತನ ಎಂದರೆ ಹೆಚ್ಚು ಸಂತೋಷನ? ಒಬ್ಬ ವ್ಯಕ್ತಿಗೆ 1 ಲಕ್ಷ ವೇತನ ಸಿಕ್ಕಿದೆ ಅಂದ್ಕೊಳ್ಳಿ. ಅವನು ಒಳ್ಳೆಯ ಫೋನ್, ಒಳ್ಳೆಯ ಮನೆ, ಕಾರು ಎಲ್ಲವನ್ನೂ ಖರೀದಿಸುತ್ತಾನೆ. ಜೀವನ ಚೆನ್ನಾಗಿದೆ ಅಂತಾನೆ ಅನಿಸುತ್ತದೆ. ಆದರೆ ತಿಂಗಳ ಕೊನೆಯಲ್ಲಿ ಏನು ಉಳಿಯುತ್ತದೆ? ಹತ್ತಾರು ಸಾವಿರ? 5,000? ಅಥವಾ ಶೂನ್ಯ? ಮತ್ತೊಂದು ವ್ಯಕ್ತಿ ತಿಂಗಳಿಗೆ 30,000 ಸಂಪಾದಿಸುತ್ತಾನೆ, ಆದರೆ ಖರ್ಚು 20,000 ಮಾತ್ರ, ಉಳಿಸುವುದು 10,000. ಹೀಗಾದರೆ ಯಾರು ಶ್ರೀಮಂತರಂತೆ ಬದುಕ್ತಿದ್ದಾರೆ? ಹೆಚ್ಚು ಸಂಪಾದಿಸುವವನ ಅಥವಾ ಹೆಚ್ಚು ಉಳಿಸುವವನ? ಭಾಗ 3, ಹಣದ ನಿಜವಾದ ಅರ್ಥ. ಹಣ ಎಷ್ಟು ಸಂಪಾದಿಸುತ್ತೀರಿ ಅನ್ನೋದು ಮುಖ್ಯವಲ್ಲ, ಹಣ ಎಷ್ಟು ಉಳಿಸುತ್ತೀರಿ ಮತ್ತು ಅದನ್ನು ಎಲ್ಲಿ ಉಪಯೋಗಿಸುತ್ತೀರಿ ಅದೇ ಮುಖ್ಯ. ನಾವು ಬಾಲ್ಯದಿಂದ ಕೇಳಿದ್ದೇ ಹಣ ಉಳಿಸು ಅಂತ. ಆದರೆ ಇಂದಿನ ಕಾಲದಲ್ಲಿ ಉಳಿಸುವುದೇ ಸಾಕಾಗೋದಿಲ್ಲ. ನೀವು ತಿಂಗಳಿಗೆ 10 ರೂಪೀಸ್ 000 ಬ್ಯಾಂಕ್ನಲ್ಲಿ ಉಳಿಸಿದರೆ ಇನ್ಫ್ಲೇಷನ್ ಅದನ್ನು ನಿಧಾನವಾಗಿ ನಾಶ ಮಾಡುತ್ತದೆ. ಹಾಗಾದರೆ ಮುಂದೇನು? ಭಾಗ 4, ಹೂಡಿಕೆ ಎಲ್ಲೆಲ್ಲಿ ಮಾಡಬೇಕು? ಹಳೆಯ ಕಾಲದಲ್ಲಿ ಜನರು ಹೂಡಿಕೆ ಎಂದರೆ ಮೋಸ ಅಂದುಕೊಳ್ಳುತ್ತಿದ್ದರು. ಆದರೆ ಈಗ ಕಾಲ ಬದಲಾಗಿದೆ. ಇಂದಿನ ದಿನಗಳಲ್ಲಿ ಸುರಕ್ಷಿತ ಮತ್ತು ಬುದ್ಧಿವಂತ ಆಯ್ಕೆಗಳು ಇವೆ. ಹಾಗೆಂದರೆ ಮ್ಯೂಚುವಲ್ ಫಂಡ್ಗಳು, ಇಂಡೆಕ್ಸ್ ಫಂಡ್ಗಳು ಮತ್ತು ಸ್ಟಾಕ್ ಮಾರ್ಕೆಟ್. ಹಿಂದಿನ 20-30 ವರ್ಷಗಳಲ್ಲಿ ಚಿನ್ನದ ವಾರ್ಷಿಕ ಸರಾಸರಿ ಲಾಭ ಖೇಗ್ರ ಕೇವಲ 8ರಿಂದ 10% ಮಾತ್ರ. ಆದರೆ ನಿಫ್ಟಿ ಇಂಡೆಕ್ಸ್ ನೋಡಿದರೆ ದೀರ್ಘಾವಧಿಯಲ್ಲಿ 12ರಿಂದ 15% ಖೇಗ್ರ ನೀಡಿದೆ. ಅಂದರೆ ಹಣ ಪ್ರತಿ 6 ವರ್ಷಕ್ಕೊಮ್ಮೆ ಡಬಲ್ ಆಗುತ್ತದೆ. ಭಾಗ 5, ಬದುಕಿನ ನಿಜವಾದ ಪಾಠ. ಹೀಗಾದರೆ ಒಬ್ಬ ಮನುಷ್ಯ ಬದುಕಲು ಏನು ಬೇಕು? ಕೆಲಸವೇ ಸಾಕಾ? ವೇತನವೇ ಸಾಕಾ? ಇಲ್ಲ, ಅವನಿಗೆ ಬೇಕಾದುದು ಒಂದು ಯೋಜನೆ, ಉಳಿಸುವ ಅಭ್ಯಾಸ ಮತ್ತು ಹೂಡಿಕೆಯ ದೃಷ್ಟಿಕೋನ. ಹಣ ಸಂಪಾದಿಸುವುದೇ ಗುರಿಯಲ್ಲ, ಹಣವನ್ನು ನಿಮ್ಮ ಪರ ಕೆಲಸ ಮಾಡಿಸುವುದೇ ನಿಜವಾದ ಬುದ್ಧಿವಂತಿಕೆ. ಭಾಗ 6, ಅಂತಿಮ ಭಾಗ, ಮುಂದಿನ ಎಪಿಸೋಡ್ ಟೀಸರ್. ಮುಂದಿನ ವಿಡಿಯೋದಲ್ಲಿ ನಾವೇನು ಮಾಡಬೇಕು ಎಂಬುದನ್ನು ನೋಡಿ. ಹೆಚ್ಚು ಹಣವಿಲ್ಲದಿದ್ದರೂ ಹೇಗೆ ಹೂಡಿಕೆ ಪ್ರಾರಂಭಿಸಬಹುದು ಎಂಬುದನ್ನು ವಿವರಿಸುತ್ತೇನೆ. ಅವರೆಗೂ ಯೋಚಿಸಿ ನೋಡಿ, ನೀವು ಬದುಕುತ್ತಿದ್ದೀರಾ ಅಥವಾ ಕೇವಲ ಕೆಲಸ ಮಾಡುತ್ತಿದ್ದೀರಾ? ಈ ವಿಡಿಯೋ ಉಪಯುಕ್ತವಾಗಿದ್ದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.